ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ತುಲಾ ಮಾಸಿಕ ರಾಶಿ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನಲ್ಲಿ ತುಲಾ ರಾಶಿಯವರಿಗೆ ಆರು ಭಗವಂತ ಕೊಟ್ಟಿರುವಂತಹ ಅದೃಷ್ಟದ ವರಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಜೊತೆಗೆ ಭಯಂಕರ ಅದೃಷ್ಟ ಬದಲಾಗಲಿದೆ ಅಂತಲೇ ಹೇಳ್ಬೋದು. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನಲ್ಲಿ ತುಲಾರಾಶಿಯವರ ಉಷ್ಣತೆ ಮತ್ತು ಭಾವನಾತ್ಮಕ ಅದೃಷ್ಟದ ಅಲೆಯನ್ನು ತರುತ್ತದೆ. ನಿಮ್ಮ ಸಂಬಂಧಗಳು ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ಘೋಷಿಸಲು ನಿಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಮಾರ್ಚ್ ತಿಂಗಳಿನಲ್ಲಿ ನಿಮ್ಮ ಆಳುವ ಗ್ರಹವಾದ ಶುಕ್ರನೊಂದಿಗೆ ನಿಮ್ಮ ಮೋಡಿ ಮತ್ತು ಅಂತಃಪ್ರಜ್ಞೆಯನ್ನು ಹೆಚ್ಚಿಸುವುದರಿಂದ ನೀವು ಅರ್ಥಪೂರ್ಣ ಸಂಪರ್ಕಗಳು ಮತ್ತು ಸೃಜನಶೀಲ ಅನ್ವೇಷಣೆಗಳಿಗೆ ಆಕರ್ಷಿತರಾಗುತ್ತೀರಿ. ಈ ತಿಂಗಳು ಪ್ರೀತಿಯನ್ನು ಅದರ ಎಲ್ಲ ರೂಪಗಳಲ್ಲಿ ಸ್ವೀಕರಿಸಲು ನಿಮ್ಮನ್ನು ಆಹ್ವಾನಿಸುತ್ತದೆ ಅಂತಲೇ ಹೇಳ್ಬೋದು. ಪ್ರಣಯ, ಪ್ಲಾಟೋನಿಕ್ ಅಥವಾ ಸ್ವಯಂ ಪ್ರೀತಿ ಹೊಸ ಅನುಭವಗಳಿಗೆ ತೆರೆದುಕೊಳ್ಳಿ ಮತ್ತು ವಿಶ್ವವು ನಿಮಗಾಗಿ ಸುಂದರವಾದ ಆಶ್ಚರ್ಯಗಳನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಪ್ರೀತಿ, ಆನಂದ, ನೆಮ್ಮದಿ ಬಗ್ಗೆ ನಾನು ತಿಳಿಸ್ಕೊಟ್ಬಿಡ್ತೀನಿ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಪ್ರೀತಿ ಗಾಳಿಯಲ್ಲಿದೆ. ತುಲಾ ಸಂಬಂಧದಲ್ಲಿರುವವರಿಗೆ ನಿಮ್ಮ ಆಳವಾದ ಭಾವನೆಗಳನ್ನು ವ್ಯಕ್ತಪಡಿಸುವ ಮೂಲಕ ಭಾವನಾತ್ಮಕ ಬಂಧಗಳನ್ನು ಬಲಪಡಿಸುವ ಸಮಯ ಇದು ಅಂತಲೇ ಹೇಳ್ಬೋದು. ಹೃತ್ಪೂರ್ವಕ ಸಂಭಾಷಣೆಗಳು, ಚಿಂತನಶೀಲ ಸನ್ನೆಗಳು ಅಥವಾ ಹಂಚಿಕೊಂಡ ಅನುಭವಗಳ ಮೂಲಕ ಪ್ರಾಮಾಣಿಕತೆಯಿಂದ ಘೋಷಿಸಿದಾಗ ನಿಮ್ಮ ಸಂಪರ್ಕವು ಪ್ರವರ್ಧಮಾನಕ್ಕೆ ಬರಬಹುದು ಅಂತಲೇ ಹೇಳ್ಬೋದು. ವಿಶೇಷವಾದ ಆಶ್ಚರ್ಯವನ್ನು ಯೋಚಿಸುವುದು ಅಥವಾ ಹಳೆಯ ಪ್ರಣಯ ಸಂಪ್ರದಾಯಗಳು ಪುನರ್ಜೀವನಗೊಳಿಸುವುದು ಶಾಶ್ವತವಾದ ನೆನಪುಗಳನ್ನು ಸೃಷ್ಟಿಸುತ್ತದೆ ಅಂತಲೇ ಹೇಳ್ಬೋದು. ಈ ರಾಶಿಯವರಿಗೆ ಏಕ ತುಲಾ ರಾಶಿಯವರೇ, ಈ ತಿಂಗಳು ನಿಮ್ಮ ಸೆಳವು ವಿಶೇಷವಾಗಿ ಕಾಂತೀಯವಾಗಿರುತ್ತದೆ. ನೀವು ಸಲೀಸಾಗಿ ಅಭಿಮಾನಿಗಳನ್ನು ಆಕರ್ಷಿಸುವುದನ್ನು ನೀವು ಕಂಡುಕೊಳ್ಳಬಹುದು. ಆದರೆ ಮೇಲ್ಗೈ ಮಟ್ಟದ ಆಕರ್ಷಣೆಗಿಂತ ಆಳವನ್ನು ಹುಡುಕುವುದು ಮುಖ್ಯವಾಗಿದೆ. ಒಂದು ಆಕಸ್ಮಿಕ ಭೇಟಿ ಅಥವಾ ಅನಿರೀಕ್ಷಿತ ಸಂಭಾಷಣೆಯು ಅರ್ಥಪೂರ್ಣ ಸಂಪರ್ಕವನ್ನು ಉಂಟು ಮಾಡಬಹುದು. ತೆರೆದ ಹೃದಯವನ್ನು ಇಟ್ಟುಕೊಳ್ಳಿ ಮತ್ತು ಪ್ರೀತಿಯ ಸ್ವಾಭಾವಿಕವಾಗಿ ತೆರೆದುಕೊಳ್ಳಿ. ಇದರ ಜೊತೆಗೆ ನಿಮಗೆ ಮನೆಯಲ್ಲಿ ನೆಮ್ಮದಿ, ಸಂತೋಷ ನೆಲೆಸಲಿದೆ ಈ ಎರಡು ತಿಂಗಳು ಅಂತಲೇ ಹೇಳ್ಬಹುದು. ಇನ್ನು ಆರೋಗ್ಯದ ಬಗ್ಗೆ ತಿಳಿಸೋದಾದರೆ, ತುಲಾರಾಶಿಯವರಿಗೆ ಭಾವನಾತ್ಮಕ ಸಮತೋಲ ಮತ್ತು ಸ್ವಯಂ ಆರೈಕೆಯ ಮೇಲೆ ಕೇಂದ್ರೀಕರಿಸಲು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು ನಿಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಜೀವನದ ಬಿಡುವಿಲ್ಲದ ಶಕ್ತಿಯೊಂದಿಗೆ ನಿಮಗೆ ಆಂತರಿಕ ಶಾಂತಿಯನ್ನು ತರುವ ಚಟುವಟಿಕೆಗಳಿಗೆ ಸಮಯವನ್ನು ಕೆತ್ತಿಸುವುದು ಅತ್ಯಗತ್ಯ ಅಂತಲೇ ಹೇಳ್ಬೋದು. ಅದು ಯೋಗವಾಗಲಿ, ಧ್ಯಾನವಾಗಲಿ ಅಥವಾ ಪುಸ್ತಕದೊಂದಿಗೆ ಶಾಂತವಾದ ಸಂಜೆಯಾಗಿರಲಿ. ಶಾಂತಿಯಾಗಿ ಸಣ್ಣ ಕ್ಷಣಗಳು ಮತ್ತು ಚೈತನ್ಯವನ್ನು ರೀಚಾರ್ಜ್ ಮಾಡಿಕೊಡ್ತದೆ ಅಂತಲೇ ಹೇಳ್ಬೋದು.
ದೈಹಿಕವಾಗಿ ನಿಮ್ಮ ಫಿಟ್ನೆಸ್ ದಿನಚರಿಯನ್ನು ಉತ್ತಮಗೊಳಿಸಲು ಇದು ಉತ್ತಮ ತಿಂಗಳು ಅಂತಲೇ ಹೇಳ್ಬೋದು. ನೃತ್ಯ, ಈಜು ಅಥವಾ ಪ್ರಕೃತಿಯ ನಡಿಗೆಯಂತಹ ನಿಮಗೆ ಸಂತೋಷವನ್ನು ತರುವ ವ್ಯಾಯಾಮಗಳನ್ನು ಆರಿಸಿಕೊಳ್ಳಿ. ಹೈಡ್ರಿಕರ್ಸ್ ಮತ್ತು ಚೈತನ್ಯ ಮತ್ತು ಸಮತೋಲನವನ್ನು ಉತ್ತೇಜಿಸುವ ಆಹಾರಗಳೊಂದಿಗೆ ನಿಮ್ಮ ದೇಹವನ್ನು ಪೋಷಿಸಿ. ಮುಂದಿನ ದಿನಗಳಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿನ ವಹಿಸಬೇಕಾಗುತ್ತದೆ ಅಂತಲೇ ಹೇಳ್ಬೋದು. ತುಲಾರಾಶಿಯವರಿಗೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನಲ್ಲಿ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳಲಿದ್ದೀರಿ. ಇದಾದ ನಂತರ ಏಪ್ರಿಲ್ ಮೇ ತಿಂಗಳಿನಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ ಅಂತಲೇ ಹೇಳ್ಬೋದು. ಇನ್ನು ತುಲಾರಾಶಿಯವರಿಗೆ ವೃತ್ತಿ ಮತ್ತು ಶಿಕ್ಷಣದ ಬಗ್ಗೆ ನಾನು ತಿಳಿಸೋದಾದರೆ, ಈ ತಿಂಗಳು ಅಂದರೆ ಫೆಬ್ರವರಿ ತಿಂಗಳು ನಿಮ್ಮ ವೃತ್ತಿಪರ ಜೀವನವು ಸ್ಥಿರವಾಗಿರುತ್ತದೆ. ನಿಮ್ಮ ಕೌಶಲ್ಯಗಳನ್ನು ಪರಿಷ್ಕರಿಸಲು ಮತ್ತು ಭವಿಷ್ಯದ ಬೆಳವಣಿಗೆಗೆ ವೇದಿಕೆಯನ್ನು ಹೊಂದಿಸಲು ಅವಕಾಶಗಳಿವೆ. ಶುಕ್ರವು ನಿಮ್ಮ ಸಹಯೋಗದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದು ತಂಡದ ಕೆಲಸ ಮತ್ತು ನೆಟ್ವರ್ಕಿಂಗ್ಗೆ ಅನುಕೂಲಕರ ಸಮಯವಾಗಿದೆ. ಸ್ನೇಹಿತರೆ, ನೀವು ಸೃಜನಾತ್ಮಕ ಯೋಜನೆ ಅಥವಾ ಹೊಸ ವೃತ್ತಿ ನಿರ್ದೇಶನವನ್ನು ಪರಿಗಣಿಸುತ್ತಿದ್ದರೆ ಅದನ್ನು ಮತ್ತಷ್ಟು ಅನ್ವೇಷಿಸಲು ಇದೀಗ ಉತ್ತಮ ಸಮಯ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸಗಳನ್ನು, ಹೊಸ ಕೆಲಸಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಈ ಎರಡು ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ಬೋದು. ದಿನಗಳು ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ಸಮಯ ಏಳು ಮಾಡಿಸಿದ ಸಮಯ ಅಂತಲೇ ಹೇಳ್ಬೋದು. ತುಲಾರಾಶಿಯ ವಿದ್ಯಾರ್ಥಿಗಳ ಬಗ್ಗೆ ತಿಳಿಸೋದಾದರೆ, ವಿದ್ಯಾರ್ಥಿಗಳು ಸ್ಥಿರತೆ ಮತ್ತು ಸ್ಮಾರ್ಟ್ ಯೋಜನೆಗಳ ಮೇಲೆ ಕೇಂದ್ರೀಕರಿಸುತ್ತಾರೆ. ಫೆಬ್ರವರಿಯ ಮತ್ತು ಮಾರ್ಚ್ ತಿಂಗಳಿನಲ್ಲಿ ಶಕ್ತಿಯು ಹೊಸ ಪರಿಕಲ್ಪನೆಗಳನ್ನು ಕಲಿಯಲು ಮತ್ತು ಹೀರಿಕೊಳ್ಳಲು ಬೆಂಬಲಿಸುತ್ತದೆ. ಆದ್ದರಿಂದ ಹೆಚ್ಚಿನ ಆದಾಯದ ಅವಧಿಗಳನ್ನು ಮಾಡಿ. ಮಾರ್ಗದರ್ಶಕರು ಮತ್ತು ಸಹಪಾಠಿಗಳಿಂದ ಬೆಂಬಲವನ್ನು ಪಡೆಯಲು ಹಿಂಜರಿಯಬೇಡಿ. ಏನಾದ್ರೂ ಹೊಸ ಪರೀಕ್ಷೆಗಳಿಗೆ ನೀವು ಪರೀಕ್ಷೆ ಕಟ್ಟಿದ್ದಲ್ಲಿ ಇದು ನಿಮ್ಮ ಜ್ಞಾನವನ್ನು ಬಲಪಡಿಸುತ್ತದೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗೆ ಉತ್ತಮ ಸಮಯ ಅಂತಲೇ ಹೇಳ್ಬೋದು. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ಕೂಡ ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ ಅಂತಲೇ ಹೇಳ್ಬೋದು. ಇನ್ನು ತುಲಾರಾಶಿಯವರಿಗೆ ಹಣ ಮತ್ತು ಹಣಕಾಸಿನಲ್ಲಿ ಹೇಗಿರಲಿದೆ ಈ ಎರಡು ತಿಂಗಳು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆರ್ಥಿಕವಾಗಿ ಈ ತಿಂಗಳು ಎಚ್ಚರಿಕೆ ಯೋಜನೆಗೆ ಕರೆ ನೀಡುತ್ತದೆ. ಪ್ರೀತಿ ಮತ್ತು ಆಚರಣೆಗಳು ನಿಮ್ಮನ್ನು ಅತಿಯಾಗಿ ಖರ್ಚು ಮಾಡಲು ಪ್ರಚೋದಿಸಬಹುದಾದರೂ ಸಮತೋಲಿತ ವಿಧಾನವನ್ನು ಇಟ್ಕೊಳ್ಬಹುದು. ದೀರ್ಘಾವಧಿಯ ಸ್ಥಿರತೆಯನ್ನು ಖಚಿತಪಡಿಸುವುದು ಮತ್ತು ಹೂಡಿಕೆ ಅಥವಾ ಮಹತ್ವದ ಖರೀದಿಯನ್ನು ಪರಿಗಣಿಸುತ್ತಿದ್ದರೆ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಸಾಧಕ ಬಾಧಕಗಳನ್ನು ಅಳೆಯಿರಿ ಅಂತಲೇ ಹೇಳ್ಬೋದು. ಅಂದರೆ ಯೋಚನೆ ಮಾಡಿ ಯಾವುದೇ ವಸ್ತುಗಳನ್ನು ನೀವು ಖರೀದಿ ಮಾಡಬೇಕು ಅಂತಂದರೆ ಯೋಚನೆ ಮಾಡಿ ತೆಗೆದುಕೊಳ್ಳಿ ಸ್ನೇಹಿತರೆ. ನಿಮ್ಮ ನಿರ್ಧಾರ ಒಳ್ಳೆಯ ನಿರ್ಧಾರವಾಗಿರಲಿ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಅಂದರೆ ಮಾರ್ಚ್ ತಿಂಗಳಲ್ಲಿ ಹಣಕಾಸಿನ ಬಗ್ಗೆ ತಿಳಿಸೋದಾದರೆ ಉತ್ತಮ ಹಣಕಾಸಿನ ಪ್ರಭಾವವನ್ನು ನೋಡಲಿದ್ದೀರಿ.
ಆರ್ಥಿಕವಾಗಿ ಮುಂದಿನ ತಿಂಗಳು ಅತಿಯಾದ ಧನ ಸಂಪತ್ತನ್ನು ನೋಡಲಿದ್ದೀರಿ. ಖರ್ಚು ಮಾಡಲು ಹಿಂಜರಿಯಬೇಡಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಭವಿಷ್ಯದ ಗುರಿಗಳೊಂದಿಗೆ ಹೊಂದಿಕೊಳ್ಳುವ ಹಣಕಾಸಿನ ತಂತ್ರವು ಹಠಾತ್ ಆಯ್ಕೆಗಳಿಗಿಂತ ಹೆಚ್ಚು ಮನಸ್ಸಿನ ಶಾಂತಿಯನ್ನು ತರುತ್ತದೆ. ಅರ್ಥಪೂರ್ಣ ಅನುಭವಗಳು ಆನಂದವನ್ನು ನಿಮಗೆ ಅನುಮತಿಸುವಾಗ ಸಾಧ್ಯವಿರುವಲ್ಲಿ ಉಳಿಸುವತ್ತ ಗಮನ ಹರಿಸಿ ಅಂತಲೇ ಹೇಳ್ಬೋದು. ಅನಗತ್ಯ ಖರ್ಚು ಬೇಡ. ಮುಂದಿನ ದಿನಗಳಲ್ಲಿ ಮಿತಿಯಾಗಿ ಖರ್ಚು ಮಾಡುವುದು ಉತ್ತಮ ಅಂತಲೇ ಹೇಳ್ಬೋದು. ಎಲ್ಲ ರಾಶಿ ಚಕ್ರದ ಜನರಿಗೂ ತಿಳಿಸುವುದು ಇಷ್ಟೇ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಉಪಯೋಗ ಆಗುವ ವಸ್ತುಗಳನ್ನು ಖರೀದಿ ಮಾಡಿ, ಅತಿಯಾದ ಖರ್ಚು ಬೇಡ ಅಂತಲೇ ಹೇಳ್ಬೋದು. ನಿಮಗೆ ಪ್ರಮುಖ ದಿನಗಳು ಅಂತಂದರೆ ಈ ದಿನಗಳಲ್ಲಿ ನೀವು ಯಾವುದಾದರೂ ಹೊಸ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು ಅಥವಾ ಏನಾದರೂ ಖರೀದಿ ಮಾಡಬೇಕು ಅಂದರೆ ಈ ಮೂರು ದಿನಾಂಕಗಳಲ್ಲಿ ನಿಮಗೆ ಉತ್ತಮ ದಿನಾಂಕಗಳು ಅಂತಲೇ ಹೇಳ್ಬೋದು. ಪ್ರಮುಖ ದಿನಾಂಕಗಳು ಅಂದರೆ ಏಳು, ಹದಿನಾಲ್ಕು, ಇಪ್ಪತ್ತೆರಡು ಈ ಮೂರು ದಿನಾಂಕಗಳು ಉತ್ತಮವಾಗಿರುತ್ತದೆ ತುಲಾರಾಶಿಯವರಿಗೆ. ತಿಂಗಳ ಸಲಹೆ ಅಂದರೆ ಪ್ರೀತಿಯನ್ನು ಅದರ ಎಲ್ಲ ರೂಪಗಳಲ್ಲಿ ಆಚರಿಸಿ. ಒಂದು ಹೃತ್ಪೂರ್ವಕ ಪತ್ರವನ್ನು ಬರೆಯಿರಿ. ಸಂಗಾತಿಗೆ, ಸ್ನೇಹಿತರು ಅಥವಾ ನಿಮಗೆ ಆಗಿರಲಿ. ಪದಗಳ ಮೂಲಕ ಪ್ರೀತಿಯನ್ನು ವ್ಯಕ್ತಪಡಿಸುವುದು ಇತರರ ಮೇಲೆ ಕೆತ್ತುವುದು ಮಾತ್ರವಲ್ಲದೆ ನಿಮಗೆ ಅಪಾರ ಸಂತೋಷ ಮತ್ತು ಸ್ಪಷ್ಟತೆಯನ್ನು ತರುತ್ತದೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಎಲ್ಲರೊಂದಿಗೂ ಹೊಂದಾಣಿಕೆ ಇರುವ ತುಲಾರಾಶಿಯವರಿಗೆ ತಿಳಿಸುವುದು ಏನಂದರೆ ಸ್ನೇಹಿತರೆ, ಪ್ರೀತಿಯಿಂದ ಮಾತನಾಡುವುದು ಮನಸ್ಸಿಗೆ ಆಳವಾಗಿ ಉಳಿಯುತ್ತದೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲೂ ಕೂಡ ಉತ್ತಮ ಲಾಭವನ್ನು ಪಡೆಯಲಿದ್ದೀರಿ. ಮಾರ್ಚ್ ತಿಂಗಳಿನಲ್ಲಿ ಸ್ವಲ್ಪ ಹಣಕಾಸಿನಲ್ಲಿ ಎಚ್ಚರಿಕೆಯಿಂದ ಇರಿ ಅಂತಲೇ ಹೇಳ್ಬೋದು. ನಿಮಗೆ ದೇವರು ಕೊಟ್ಟಿರುವಂತಹ ವರ ಏನಂದರೆ ನಿಮ್ಮ ಆರೋಗ್ಯ ಈ ಎರಡು ತಿಂಗಳು ಉತ್ತಮವಾಗಿರುತ್ತದೆ ಸ್ನೇಹಿತರೆ. ಇದರ ಜೊತೆಗೆ ನೀವು ಏನಾದರೂ ಮದುವೆ ಆಗಬೇಕು ಅಥವಾ ಇನ್ನೂ ಕೂಡ ಮದುವೆ ಆಗಿಲ್ಲ, ನಿಮ್ಮ ಮಕ್ಕಳಾಗಿಲ್ಲ ಅಂದರೆ ಮದುವೆ ಯೋಗ ಕೂಡಿ ಬಂದಿದೆ. ಇದರ ಜೊತೆಗೆ ಸಂತಾನ ಪ್ರಾಪ್ತಿಯಾಗಲಿದೆ. ಅತಿಯಾದ ಹಣಕಾಸಿನ ಲಾಭವನ್ನು ಈ ಎರಡು ತಿಂಗಳಲ್ಲಿ ನೋಡಲಿದ್ದೀರಾ. ಯಾರಿಗಾದರೂ ಹಣ ಕೊಡಬೇಕು ಅಂದರೆ ಯೋಚನೆ ಮಾಡಿ ಒಳ್ಳೆ ನಿರ್ಧಾರ ತಗೊಂಡು ಹಣ ಕೊಡಿ ಅಂತಲೇ ಹೇಳ್ಬೋದು. ಇಷ್ಟು ತುಲಾರಾಶಿಯವರಿಗೆ ಅದೃಷ್ಟದ ಫಲಗಳು ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ದಿನನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸರಳ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.